Audio Jungle.
Breaking news, Tej Prabhu breaking news. B J P ಪಕ್ಷದಿಂದ ಗುಜರಾತ್ ರಾಜ್ಯದ ಸೂರತ್ ಲೋಕಸಭಾದಿಂದ ಮುಖೇಶ್ ದಲಾಲ್ ಅವಿರೋಧವಾಗಿ ಆಯ್ಕೆ. ಲೋಕಸಭಾ ಬಿಜೆಪಿ ಪ್ರಥಮ ಸೀಟವು ನರೇಂದ್ರ ಮೋದಿಜಿಯವರಿಗೆ ದೊರಕಿದೆ. ಬಿಜೆಪಿ ಪಕ್ಷದ ಅವಿರೋಧ ಆಯ್ಕೆಯಾದಂಥ ಶ್ರೀ ಮುಖೇಶ್ ದಲಾಲ್ ಇವರಿಗೆ ತೇಜ್ ಪ್ರಭು ವಾಹಿನಿ ಮೂಲಕ ವಂದನೆ, ಅಭಿನಂದನೆಗಳು. ಇದರಿಂದ ಬಿ ಜೆ ಪಿ ತನ್ನ ಖಾತೆ ತೆರೆದಂತ ಆಗಿದೆ. ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ಬಿ ಜೆ ಪಿ ಪಕ್ಷದಿಂದ ಪ್ರಪ್ರಥಮವಾಗಿ ಅವಿರೋಧ ಆದಂಥ ಆಯ್ಕೆ ಶ್ರೀ ಮುಖೇಶ್ ದಲಾಲ್, ಸೂರತ್ ಲೋಕಸಭಾ, ಗುಜರಾತ್. TEJ PRABHU NEWS, Surat.